ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB group ಡಿಗೆ ಸಂಬಂಧಿಸಿದಂತೆ 32,438 ಏನು ಹುದ್ದೆಗಳಿದೆಯಲ್ಲ, ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸೋರು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಕೊನೆಯವರೆಗೂ ಕೂಡ ನೋಡಿ. ಯಾಕಪ್ಪ ಅಂತೇಳಿ ಸಂಪೂರ್ಣವಾಗಿ ನಿಮಗೆ ವಿಡಿಯೋ ನೋಡ್ತಾ ಗೊತ್ತಾಗ್ತದೆ. ಸ್ನೇಹಿತರೆ, ನೀವೇನಾದರೂ ಅರ್ಜಿ ಸಲ್ಲಿಸುವಾಗ ಈ ತಪ್ಪು ಏನಾದರೂ ಮಾಡಿದರೆ ನಿಮಗೆ ಜಾಬ್ ಅಂತೂ ಸತ್ರು ಆಗಲ್ಲ. ಹೌದು ಸ್ನೇಹಿತರೆ, ಅದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿನ ಕೊಡ್ತೀನಿ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದಿಂದ ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಆಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿನ ತಿಳ್ಕೊಂಬರೋಣ. ಸ್ನೇಹಿತರೆ, RRB group ಡಿಗೆ ಸಂಬಂಧಿಸಿದಂತೆ 10ನೇ ತರಗತಿ ಪಾಸಾದ ಮತ್ತು ITI ಪಾಸಾದ ಎಲ್ಲ ಅಭ್ಯರ್ಥಿಗಳು ಕೂಡ ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಅರ್ಜಿಯನ್ನು ಸಾಕಷ್ಟು ಅಭ್ಯರ್ಥಿಗಳು ಫೋನ್ ಮೂಲಕನ ಅರ್ಜಿ ಸಲ್ಲಿಸಿದ್ದಾರೆ. ನೀವೇ ಆನ್ಲೈನ್ ಸೆಂಟರ್ಗೆ ಹೋಗಲ್ಲ. ಒಂದಿಷ್ಟು ಅಭ್ಯರ್ಥಿಗಳು ಆನ್ಲೈನ್ ಸೆಂಟರ್ಗೆ ಹೋದರೂ ಕೂಡ ಅಪ್ಲಿಕೇಶನ್ ಹಾಕುವಾಗ ಕೆಲವೊಂದು ತಪ್ಪುಗಳನ್ನು ಕೂಡ ಮಾಡಿರ್ತಾರೆ. ಅದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಮಾಹಿತಿ ಇದೆ.
RRB group ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತಾವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ GKಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೀವು ನೋಟ್ಸ್ ನೋಡ್ಬೋದು. ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು, ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಬಹುದು. 9538151535ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಅದಕ್ಕೆ ಸ್ನೇಹಿತರೆ, ಅದಕ್ಕೂ ಮೊದಲು ನೀವೇನಾದರೂ RRB group ಡಿಗೆ ಸಂಬಂಧಿಸಿದಂತೆ ಸ್ಟಡಿ ಮಾಡ್ತಿದ್ರೆ ಈ ನೋಟ್ಸು ತುಂಬ ಉಪಯುಕ್ತ ಆಗ್ತದೆ ಸ್ನೇಹಿತರೆ. ನಿಮಗೆ ಸಿಲೆಬಸ್ಸಲ್ಲಿರುವ GK ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಅದೇ ರೀತಿ ಮ್ಯಾಥಮೆಟಿಕ್ಸು, ರೀಸನಿಂಗು ಮತ್ತು ಎಕ್ಸಾಮ್ ಮುಗಿಯೋವರೆಗೂ ಕೂಡ ಕರೆಂಟ್ ಅಫೇರ್ಸ್ ಕೂಡ ಸಿಗ್ತಾವೆ. ಇದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಸಿಗ್ತಾವೆ. ಸ್ನೇಹಿತರೆ, ಇದರ ಬೆಲೆ ಬಂದು ಕೇವಲ 200 ರೂಪಾಯಿಗೆ ಎಲ್ಲ ನೋಟ್ಸನ್ನು ಕೊಡ್ತಿದಾರೆ. ಸ್ನೇಹಿತರೆ, ಇದರ ಬೆಲೆ ನಿಮ್ಮದು ಒಟ್ಟುದ್ರು ಪರ್ ಒಂದು ಸಬ್ಜೆಕ್ಟ್ಗೆ 100 100 ರೂಪಾಯಿ ಅಂತ ವಿಧಿಸಿದ್ರು ಕೂಡ ಇಲ್ಲಿ 1000ವರೆಗೂ ಆಗ್ತದೆ. ಯಾವ ರೀತಿಯಪ್ಪ ಅಂದ್ರೆ ಇಲ್ಲಿ ಪ್ರತಿಯೊಂದು ಸಬ್ಜೆಕ್ಟ್ಗೂ ಅಂದ್ರೆ 4 ಸಬ್ಜೆಕ್ಟು 400 ರೂಪಾಯಿ ಆಯಿತು. ಅದೇ ರೀತಿ ನಿಮ್ಮದು ಓಲ್ಡ್ ಕ್ವಶನ್ ಪೇಪರ್ ಈಗ ಆಲ್ಮೋಸ್ಟ್ ಎಲ್ಲರೂ ಕೂಡ ಕೇಳಿರ್ತೀರಿ, PDFನ್ನು ಕಳಿಸ್ಕೊಳ್ಳೋಕೆ ಓಲ್ಡ್ ಕ್ವಶನ್ ಪೇಪರ್ಗೆ 100 ರೂಪಾಯಿ ಇದೆ. ಅದೇ ರೀತಿ ಬೇರೆದವರು ಕೂಡ ಒಂದೊಂದು ಸಬ್ಜೆಕ್ಟ್ಗೆ 100 ರೂಪಾಯಿನ ವಿಧಿಸ್ತಾ ಇದ್ದಾರೆ. ಅದೇ ರೀತಿ ಒಂದು ತಿಂಗಳದ ಕರೆಂಟ್ ಅಫೇರ್ಸ್ ಏನಾದರೂ ಬೇಕಂದ್ರೆ ಮಿನಿಮಮ್ ಅಂದ್ರೆ 50 ರೂಪಾಯಿ ಚಾರ್ಜನ್ನು ಮಾಡ್ತಾರೆ ಸ್ನೇಹಿತರೆ. 12 ತಿಂಗಳದ ಕರೆಂಟ್ ಅಫೇರ್ಸ್ ಸೇರಿಸಿದ್ರೆ ಇಲ್ಲಿ 600 ರೂಪಾಯಿ ಆಗ್ತದೆ. ಅದೇ ರೀತಿ ಪರ್ ಸಬ್ಜೆಕ್ಟ್ಗೆ 100 ರೂಪಾಯಿ ಅಂದ್ರೆ 500 ರೂಪಾಯಿ ಆಗ್ತದೆ, ಒಟ್ಟು 1100 ರೂಪಾಯಿ ಆಗ್ತದೆ. ಕೇವಲ ಈ ಬೆಲೆಯನ್ನು ನಾವು ಸ್ನೇಹಿತರೆ 1100 ರೂಪಾಯಿ ಬದಲಿ ಕೇವಲ 200 ರೂಪಾಯಿಗಾಗಿ ಎಲ್ಲ ನೋಟ್ಸನ್ನು ಕೊಡಲಾಗ್ತದೆ. ಸ್ನೇಹಿತರೆ, ಎಲ್ಲ ನೋಟ್ಸನ್ನು PDF ಮುಖಾಂತರ ಕೊಡ್ತಾ ಇದೆ. ಸ್ನೇಹಿತರೆ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತ 1100 ರೂಪಾಯಿ ಬದಲಾಗಿ ಕೇವಲ ನೋಟ್ಸನ್ನು 200 ರೂಪಾಯಿಗಾಗಿ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಇದು ಬಂದು ಲಿಮಿಟೆಡ್ ಆಫರ್ ಆಗಿರ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದಾಗಿರ್ತದೆ. ಸ್ನೇಹಿತರೆ, ಇದು ನಮ್ಮ ಚಾನಲ್ ವೀಕ್ಷಕರಿಗಾಗಿ ಕೇವಲ 200 ರೂಪಾಯಿ ಇರ್ತದೆ. ನೀವು ನಮ್ಮ ಚಾನಲಲ್ಲಿ ವಿಡಿಯೋನ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಕೇವಲ 200 ರೂಪಾಯಿಗಾಗಿ ನಿಮಗೆ ನೋಟ್ಸನ್ನು ಕೊಡ್ತಾರೆ. ಸ್ನೇಹಿತರೆ, ಬನ್ನಿ ಹಾಗಿದ್ದರೆ RRB D ಗ್ರೂಪಿಗೆ ಅರ್ಜಿ ಸಲ್ಲಿಸುವ ಕೆಲವು ತಪ್ಪುಗಳನ್ನ ಮಾಡಿರ್ತಾರೆ. ಆ ಯಾವ ತಪ್ಪುಗಳು, ಅದೇ ರೀತಿ ಆ ತಪ್ಪುಗಳಿಂದ ನಮಗೇನಾದರೂ ಜಾಬ್ ಕಳ್ಕೊಳ್ಳೋ ಸಾಧ್ಯತೆ ಇದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಎಲ್ಲರೂ ಕೂಡ ಅರ್ಜಿನ ಸಲ್ಲಿಸಿರಿ. ಅರ್ಜಿ ಸಲ್ಲಿಸುವಾಗ ಏನು ಮಾಡ್ತೀರಪ್ಪ ಅಂದ್ರೆ, ನಿಮ್ಮದು ಒಬ್ಬರ ಹೆಸರನ್ನು ಕೂಡ ಈಗ ತೆಗೆದುಕೊಳ್ಳೋಣ. ಶಿವು ಅಂತ ಒಬ್ಬರ ಹೆಸರು ಇತ್ತಂದ್ರೆ ನೀವು ಅರ್ಜಿ ಸಲ್ಲಿಸುವಾಗ ಏನು ಮಾಡ್ತಿರ್ತೀರಿ, ಒಬ್ಬೊಬ್ಬರು ಡೈರೆಕ್ಟ್ ಈ ರೀತಿ ಹಾಕಿಬಿಟ್ಟಿರ್ತೀರಿ. ನಿಮ್ಮದು SSLC marks ಕಾರ್ಡ್ದ ಶಿವತ್ ಈ ರೀತಿ ಇರ್ತದೆ, ನೀವು ಶಿವತ್ ಮಾಡಿಬಿಟ್ಟಿರ್ತಾನೆ. ಅರ್ಜಿ ಸಲ್ಲಿಸುವ ನೀವು ಹೋದರೂ ಕೂಡ ಕೆಲವೊಂದು ಸಾರಿ ರಶ್ ಇದ್ದಾಗ ನೀವು ಈ ರೀತಿ ತಪ್ಪುಗಳನ್ನ ಮಾಡಿರ್ತೀರಿ. ಅದೇ ರೀತಿ ಇದೇನೋ ದೊಡ್ಡ ತಪ್ಪು ಅಲ್ಲ ಕರೆ, ಆದರೂ ಕೂಡ ಕೆಲವೊಂದು ಸಾರಿ ವೆರಿಫಿಕೇಷನಲ್ಲಿ ಸ್ಟ್ರಿಕ್ಟ್ ಆಗಿತ್ತಂದ್ರೆ ಇದಕ್ಕೂ ಕೂಡ ಸ್ವಲ್ಪ ತೊಂದರೆ ಉಂಟು ಮಾಡ್ತದೆ. ತೊಂದರೆನೇ ಯಾವ ರೀತಿ ಅಂದ್ರೆ ಕೋರ್ಟ್ ಅಪ್ಡೇಟ್ ಆದರೂ ಕೂಡ ಕೇಳ್ತಾರೆ. ಕೆಲವೊಂದು ಸಾರಿ ಇದನ್ನು ನಿಮ್ಮದು ಎಲ್ಲ ರಿಜೆಕ್ಟ್ ಮಾಡೋ ಸಾಧ್ಯತೆ ಕೂಡ ಇರ್ತದೆ. ಅದಕ್ಕಾಗಿ ಸ್ವಲ್ಪ ಏನಾರು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದ್ರೆ, ಒಂದು ಶಬ್ದ ಐತಿ ಮಿಸ್ಟೇಕ್ ಆಗಿದ್ರೆ ಕೋರ್ಟ್ ಅಪ್ಡೇಟ್ನ ಮಾಡ್ಸೋದ್ರೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಆದರೆ ಇದು ಬೇರೆ ರೀತಿಯಲ್ಲಿ ಅರ್ಥ ಕೊಡ್ತಿತ್ತಂದ್ರೆ, ಶಿವು ಹೋಗಿ ಸಿದ್ದು ಆಗಿತ್ತಂದ್ರೆ, ಈ ರೀತಿ ಹೆಸರು ಏನಾದರೂ ಚೇಂಜ್ ಆಗಿತ್ತಂದ್ರೆ ಸ್ವಲ್ಪ ತಿದ್ದುಪಡಿಯನ್ನು ಮಾಡ್ಕೋಬೋದು. ತಿದ್ದುಪಡಿಯನ್ನು ಮಾಡಲು ಕೊನೆಯ ದಿನಾಂಕ ನಿಮ್ಗೆ 13/3/2025ಕ್ಕೆ ಇರ್ತದೆ. ಅಂದರೆ ನಾಳೆನೇ ಕೊನೆಯ ದಿನಾಂಕ ಇರ್ತದೆ. ಯಾರೆಲ್ಲ ತಿದ್ದುಪಡಿನ ಮಾಡಿಸ್ಕೊಂಡಿಲ್ಲ ಆದಷ್ಟು ಬೇಗ ಹೋಗಿ ತಿದ್ದುಪಡಿನ ಮಾಡಿಸ್ರಿ. ಇವತ್ತು ಆದಷ್ಟು ಇವತ್ತು ನೈಟೇ ತಿದ್ದುಪಡಿ ಮಾಡಿಸಿದ್ರೆ ಉತ್ತಮ. ಅದೇ ರೀತಿ ಒಂದಿಷ್ಟು ಅಭ್ಯರ್ಥಿಗಳು ಇಮೇಲ್ ID ಕೂಡ ಚೇಂಜ್ ಆಗಿರ್ತದೆ. ಇಮೇಲ್ ID ಅಂತ ಏನು ನಮಗೆ ಹಾನಿ ಆಗ್ತದಪ್ಪ ಅಂದ್ರೆ ಸ್ನೇಹಿತರೆ, ನಿಮ್ಮದು ಈಗ ಆಲ್ರೆಡಿ ಅರ್ಜಿನ ಸಲ್ಲಿಸಿರ್ತೀರಾ. ಅರ್ಜಿ ಸಲ್ಲಿಸಿದಾಗ ಅದೇ ರೀತಿ ಫೋನ್ ನಂಬರ್, ಇಮೇಲ್ ID ಅಡ್ಡು ಕೂಡ ಹಾಕಿರ್ತೀರಿ. ಅರ್ಜಿ ಸಲ್ಲಿಸುವಾಗ ಏನು ಮಾಡಿರ್ತಾರೆ, ಅಲ್ಲಿ ನಂಬರನ್ನು ಕೊಟ್ಟಿರ್ತಾರೆ, ಒಂದು ರಿಜಿಸ್ಟರ್ ನಂಬರ್, ಅದೇ ರೀತಿ ನಿಮ್ಮ ಪಾಸ್ವರ್ಡನ್ನು ಕೊಟ್ಟಿರ್ತಾರೆ. ನಿಮ್ದು ಏನಾದರೂ ರಿಜಿಸ್ಟರ್ ಏನಾದರೂ ತಪ್ಪಾಗಿತ್ತಪ್ಪ ಅಂದ್ರೆ, ರಿಜಿಸ್ಟರ್ ನಂಬರ್ ಅಥವಾ ಸಾರಿ ರಿಜಿಸ್ಟರ್ ನಂಬರ್ ಕಳೆದು ಹೋಗಿತ್ತಪ್ಪ ಅಂದ್ರೆ, ನೆನಪಾರಿದ್ರೆ ಅಂದ್ರೆ ಅಂಥ ಸಮಯದಲ್ಲಿ ನಿಮ್ಮದು ಇಮೇಲ್ ID, phone number ಕೂಡ ಬೇಕಾಗ್ತದೆ. ಅವಾಗ ಅವರು ಫಾರ್ಗೆಟನ್ನು ನಿಮ್ಮದು ಫಾರ್ಗೆಟನ್ನು ಹೊಡೆದಾಗ ನಿಮಗದು ಇಮೇಲ್ಗೂ ಮೆಸೇಜ್ ಬರ್ತದೆ, ಅದೇ ರೀತಿ ನಿಮಗೆ ಫೋನ್ ನಂಬರ್ಗೂ ಕೂಡ ಮೆಸೇಜ್ ಬರ್ತದೆ. ನಿಮ್ದು ಏನಾದರೂ ಇಮೇಲ್ ID, phone number ತಪ್ಪಾಗಿದ್ದರೆ ನಿಮ್ಮದು ನೀವು ಅರ್ಜಿಯನ್ನು ಸಲ್ಲಿಸಿರ್ತೀರ ನೋಡಿ, ಹಾಲ್ ಟಿಕೆಟನ್ನು ಬಿಟ್ಟಾಗ ನಿಮಗೆ ಆಗ ನಿಮ್ಮದು ಹಾಲ್ ಟಿಕೆಟನ್ನು ತೆಗೆದುಕೊಳ್ಳೋಕ್ಕೂ ಕೂಡ ಆಗುತ್ತಿರಲ್ಲ. ಅದಕ್ಕಾಗಿ ಈ ರೀತಿ ಪ್ರಾಬ್ಲಮ್ ಕೂಡ ಆಗ್ತಾವೆ. ಅದಕ್ಕಾಗಿ ಆದಷ್ಟು ಫೋನ್ ನಂಬರ್, ಇಮೇಲ್ ID ಕೂಡ ತಪ್ಪಾಗಿದ್ರೆ ಅದನ್ನು ಕೂಡ ಹೋಗಿ ತಿದ್ದುಪಡಿನ ಕೂಡ ಮಾಡ್ಕೊಂಬರ್ಬೋದು.
ಸ್ನೇಹಿತರೆ, ನೋಡಿದ್ರಲ್ಲ, ಇಮೇಲ್ ID ಮತ್ತು ಅದೇ ರೀತಿ ನಿಮ್ಮ ಫೋನ್ ನಂಬರ್ ಚೇಂಜ್ ಆದ್ರೆ ಈ ರೀತಿ ಹಾಲ್ ಟಿಕೆಟನ್ನು ತೆಗೆದುಕೊಳ್ಳುವಾಗ ನಿಮ್ದೇನು ರಿಜಿಸ್ಟರ್ ನಂಬರ್ ನೆನಪಾರಿತ್ತಂದ್ರೆ ಅವಾಗ ಫಾರ್ಗೆಟ್ ಹೊಡ್ಯಾಕ ಇಮೇಲ್ ID ಮತ್ತು ಫೋನ್ ನಂಬರ್ ಇಂಪಾರ್ಟೆಂಟ್ ಆಗಿರ್ತಾವೆ. ಏನಾದ್ರೆ ನಿಮ್ಗೆ ಇಮೇಲ್ ID, phone number ಇರ್ತಾವಪ್ಪ, ನಮ್ದು ಏನೂ ಆಗಿಲ್ಲ, ಕರೆಕ್ಟ್ ಐತಂದ್ರೆ ಏನೂ ತಿದ್ದುಪಡಿ ಮಾಡಿಸೋ ಅವಶ್ಯಕತೆ ಇರಂಗಿಲ್ಲ. ಹಾಲ್ ಟಿಕೆಟ್ ಬಿಟ್ಟಾಗ ಕಡ್ಡಾಯವಾಗಿ ನಿಮ್ಮದು ರಿಜಿಸ್ಟರ್ ನಂಬರ, ಪಾಸ್ವರ್ಡ್ ಗೊತ್ತಿರಬೇಕು. ಒಂದು ವೇಳೆ ರಿಜಿಸ್ಟರ್ ನಂಬರು, ಪಾಸ್ವರ್ಡ್ ಗೊತ್ತಿಲ್ಲಪ್ಪ ಅಂದ್ರೆ ಫಾರ್ಗೆಟ್ ಹೊಡೆದಾಗ ಇಮೇಲ್ ID ಅಥವಾ ಫೋನ್ ನಂಬರ್ ಕರೆಕ್ಟಾಗಿರ್ಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಇಂಪಾರ್ಟೆಂಟ್ ಸ್ನೇಹಿತರೆ, ಇದು ಇಂಪಾರ್ಟೆಂಟ್ ಏನದು, ಎದಕ್ಕಪ್ಪ ಇಂಪಾರ್ಟೆಂಟ್ ಅಂದ್ರೆ ಇದು ಮೇನ್ ಇಂಪಾರ್ಟೆಂಟ್. ಇದು ಈ ಅಡ್ಡ ಹೇಳಿದ್ರೆ ಇದಕ್ಕಿಂತ ಇದು ಭಾಳ ಇಂಪಾರ್ಟೆಂಟ್ ಆಗಿರ್ತದೆ. ಈಗ ನೀವು ಒಬ್ಬ ಅಭ್ಯರ್ಥಿ ನೀವು ತಿಳ್ಕೊರಿ, ನೀವು OBC ಅಭ್ಯರ್ಥಿ ಅದರಿ. ನಿಮ್ದು ಅರ್ಜಿ ಸಲ್ಲಿಸುವಾಗ ನಾವು ಬೇರೆದಾರಿಗೆ ಕೊಟ್ಟಿದ್ದೀರಿ ಅರ್ಜಿ ಸಲ್ಲಿಸಕ್ಕೆ, ನಾವು ಹೊಳ್ಳಿ ಅವ್ರು ಚೆಕ್ ಮಾಡ್ಕೊಂಡು ನಾವು ಕೂಡ ಸರಿಯಾಗಿ ಚೆಕ್ ಮಾಡ್ಕೊಂಡಿಲ್ಲ. ಅವ್ರು ವಿಡಿಯೋ ಮಾಡಿದರು, ವಿಡಿಯೋ ಕಾಲ್ ತೋರಿಸಿ ಅಥವಾ ವಿಡಿಯೋ ಮಾಡಿ ತೋರಿಸಿ ನಾವು ಸರಿಯಾಗಿ ಚೆಕ್ ಮಾಡಿಲ್ಲ. ನಮ್ಮದು OBC ಇದ್ದವ್ರದ್ದು SC ST ಹಾಕ್ಯಂಡ್ರಿ. ಹಾಗಿದ್ರೆ ನಾವು ಏನು ಮಾಡ್ಬೇಕ್ರಿ ಅಂತ ಕೇಳ್ತಿದ್ರಿ. ಸ್ನೇಹಿತರೆ, ಇಲ್ಲಿ SC ST ನೀವು OBC ಅಭ್ಯರ್ಥಿಗಳಾಗಿದ್ದು ನಿಮ್ದು ಅಪ್ಲಿಕೇಶನ್ದಾಗ SC ಅಂತ ಹಾಕಿದ್ರಿ ಅಂದ್ರೆ ಯಾವ ರೀತಿ ತೊಂದರೆ ಆಗ್ತದಪ್ಪ ಅಂದ್ರೆ, ನೀವೀಗ ಆಲ್ರೆಡಿ ಎಕ್ಸಾಮ್ ಬರ್ದಿರಿ, ಅಪ್ಲಿಕೇಶನ್ ತೊಗೊಂಡ್ರಿ, ಎಲ್ಲ ತೊಗೊಂಡ್ರಿ, ಎಕ್ಸಾಮ್ ಬರ್ದಿರಿ, ನಿಮ್ದು ಇಲ್ಲಿ OBC ಇದ್ದರೂ ಕೂಡ ನೀವು SC ST ಅಂದ್ರೆ ಓಕೆ ನಡೀತದೆ. ಎಲ್ಲಿವರೆಗೆ ನಡೀತದೆ ಅಂದ್ರೆ ಇಲ್ಲಿ ಹೇಳ್ಕೊಡ್ತೀನಿ ನೋಡ್ರಿ. ಇಲ್ಲಿ ಸ್ನೇಹಿತರೆ, ಇಲ್ಲಿ OBCಯಲ್ಲಿ ಕಟಾಪು 75ಕ್ಕೆ ನಿಂದಿರ್ತದ. ಇಲ್ಲಿ ಅದೇ ರೀತಿ SC STಯಲ್ಲಿ ಇಲ್ಲಿ 72 ನಿಂದಿರ್ತದ ತಿಳ್ಕೊರಿ. ಒಬ್ಬ ಅಭ್ಯರ್ಥಿ ನೀವೇನಾದರೂ SC ಇದ್ದ ಅಭ್ಯರ್ಥಿ ಮಿಸ್ ಆಗಿ OBCಯನ್ನು ಹಾಕಿದ್ರಂದ್ರೆ ನಿಮ್ಮದು ಸ್ಕೋರ್ ಜಸ್ಟ್ 72 ಆಗಿತ್ತಂದ್ರೆ ನಿಮಗೆ ಈ ಹುದ್ದೆಗಳು ಸಿಗ್ತಿರ್ತಾವೆ. ಅವಾಗ ನೀವೇನು ಮಾಡ್ತೀರಿ, ಅಪ್ಲಿಕೇಶನ್ ಹಾಕುವಾಗ OBC ಅಂತ ಹಾಕಿಬಿಟ್ಟಿರ್ತೀರಿ. ಅವಾಗ ನಿಮ್ಮದು ಇಲ್ಲಿ SC ಅಭ್ಯರ್ಥಿದ್ದು ನೀವು OBC ಆಗಿಬಿಟ್ಟಿರ್ತೀರಿ. ಅವಾಗ ನಿಮ್ದು ಕಟಾಪ್ ಕೂಡ 72ಕ್ಕೆ ನಿಂತಿತ್ತಂದ್ರೆ ನೀವು SC ಅಭ್ಯರ್ಥಿ ಆಗಿದ್ರಿ ಅಂದ್ರೆ 72ಕ್ಕೆ ಆಯ್ಕೆ ಹಾಕಿದ್ರಿ. ನೀವು SC ಅಭ್ಯರ್ಥಿ ಆಗಿದ್ದು ಕೂಡ ನೀವು OBCನ ಆಯ್ಕೆ ಮಾಡ್ಕೊಂಡದಕ್ಕೆ OBCಯಲ್ಲಿ ಕಟಾಪ್ ಎಷ್ಟು ನಿಂದಿರ್ತಾ ಅಲ್ಲಿವರೆಗೆ ಹೋಗ್ತದ. ಇಲ್ಲಪ್ಪ ಅಂದ್ರೆ ನಿಮ್ಮದು SCನಲ್ಲ OBCನಲ್ಲ ಜನರಲ್ವರೆಗೂ ಕೂಡ ಸಿಗ್ತದ. ಯಾವ ರೀತಿಯಪ್ಪ ಅಂದ್ರೆ ಇಲ್ಲಿ ನಿಮ್ಮದು ನೀವು SCನ ಆಗಿರಲಿ, STನ ಆಗಿರಲಿ, EWS ಇರಲಿ, ಅದೇ ರೀತಿ STನ ಇರಲಿ, ಸ್ನೇಹಿತರೆ, ನೀವೇನಾದರೂ ಹೈ ಸ್ಕೋರ್ ಮಾಡಿದ್ರಂದ್ರೆ ನೀವು ಕಾಸ್ಟ್ ಇನ್ಕಮ್ ಐತಿ, ಇದು ಎದಕ್ಕೆ ಯೂಸ್ ಆಗುತ್ತಂದ್ರೆ ನೀವು ಹೈ ಸ್ಕೋರ್ ಮಾಡಿದ್ರಂದ್ರೆ ಜನರಲಲ್ಲಿ ಆಯ್ಕೆ ಹಾಕ್ಯಾರ. ಒಂದು ವೇಳೆ ಹೈ ಸ್ಕೋರ್ ಅಂದ್ರೆ ಯಾವ ರೀತಿ ಅಂದ್ರೆ ಇಲ್ಲಿ ಹೈಯೆಸ್ಟ್ ಸ್ಕೋರ್ ಜನರಲಲ್ಲಿ 80ಕ್ಕೆ ನಿಂತಿತ್ತಂದ್ರೆ ಕಟಾಪು, ಇದು ಎಕ್ಸಾಂಪಲ್ ಅಷ್ಟೇ ಹೇಳ್ತಿರೋದು, ಅಷ್ಟೇ ನಿಂದ್ರಲ್ಲ ಕಟಾಪ. 80ಕ್ಕೆ ಕಟಾಪ್ ನಿಂತಿತ್ತಪ್ಪ ಅಂದ್ರೆ ನಿಮ್ದು ಏನಾದರೂ 80 82 ಆಗಿತ್ತಂದ್ರೆ ನೋ ಪ್ರಾಬ್ಲಮ್. ನೀವು SC ಅಭ್ಯರ್ಥಿ ಆಗಿರಲಿ ST ಅಭ್ಯರ್ಥಿ, ನಾವು ಕಾಸ್ಟನ್ನು ಚೇಂಜ್ ಮಾಡಿದ್ವಿ ಅಂದರು ನಿಮ್ದಲ್ಲಿ ಎದ್ರೋಗ ಆಯ್ಕೆ ಆಗುತ್ತಪ್ಪ ಅಂದ್ರೆ 82 ಆಗಿತ್ತಂದ್ರೆ ಜನರಲಲ್ಲಿ ಆಯ್ಕೆ ಹಾಕ್ಯಾರ, ನಿಮ್ಗೆ ಇಲ್ಲಿ ಕಾಸ್ಟ್ ಯೂಸೇ ಆಗಲ್ಲ, ತಿಳಿತಲ್ಲ. ನೀವೀಗ SC ಅಭ್ಯರ್ಥಿ ಆಗಿದ್ದು ಅದೇ ರೀತಿ ನೀವು ಇಲ್ಲಿ ಜನರಲ್ಗೆ ಅಪ್ಲಿಕೇಶನ್ ಹಾಕುವಾಗ ನಮ್ಮದು ಕಾಸ್ಟ್ ಚೇಂಜ್ ಆಗಿಬಿಟ್ಟೈತಿ. ನಮ್ಮ ಕಾಸ್ಟಿಗೆ ನೋಡಿದ್ರೆ ಕಟಾನ್ ಕಟ್ಟಿ ಈಗ 75 ನಿಂತೈತಿ. ನಂದು ಸ್ಕೋರು ಕೂಡ 75 ಆಗೈತಿ. ಆದರೆ ನಮ್ಮದು SC ಅಭ್ಯರ್ಥಿ ಇದ್ದು ನಾನು OBC ಅಂತ ಆಯ್ಕೆ ಮಾಡಿಬಿಟ್ಟಿನಿ. ಅದಕ್ಕಾಗಿ ನಂದಿಲ್ಲಿ ಕಾಸ್ಟ್ ಇನ್ಕಮನ್ನು ಅವರು ಕನ್ಸಿಡರ್ ಮಾಡಂಗಿಲ್ಲ. ತಿಳಿತಲ್ಲ? ನಿಮ್ಮದು ಕಾಸ್ಟ್ ಇನ್ಕಮ್ ಇದ್ದರೂ ಕೂಡ ಇಲ್ಲಿ ಕನ್ಸಿಡರ್ ಆಗಲ್ಲ. ಯಾಕಪ್ಪ ಅಂದ್ರೆ ನೀವು SC ಅಭ್ಯರ್ಥಿ ಇದ್ದೀರಿ, ಆದ್ರೆ ಅಪ್ಲಿಕೇಶನ್ ಹಾಕುವಾಗ OBC ಅಂತ ಹಾಕಿಬಿಟ್ರಿ. ಅದಕ್ಕಾಗಿ ನಿಮ್ಮದು SCಗೆ ಸ್ಕೋರ್ ನಿಂತಿದ್ದರೂ ಕೂಡ ಆದರೆ ನೀವು ಅಲ್ಲಿ OBC ಅಭ್ಯರ್ಥಿ ಆಗಿರ್ತಾ, ಅದಕ್ಕಾಗಿ ನೀವು ರಿಜೆಕ್ಟ್ ಹಾಕಿರಿ. ಅವ್ರು ವೆರಿಫಿಕೇಷನ್ ನಿಮ್ಮನ್ನ ರಿಜೆಕ್ಟ್ ಮಾಡ್ತಾರೆ. ರಿಜೆಕ್ಟ್ ಮಾಡಿ ನೀವು OBC ಒಳಗೆ ಅಥವಾ ಸಾರಿ ಜನರಲ್ ಕ್ಯಾಟಗರಿಯಲ್ಲಿ ನಿಲ್ಲುತ್ತಾನೆ ನಿಮ್ಮ ಸ್ಕೋರನ್ನು ನೋಡ್ತಾರೆ. ಅಲ್ಲಿ ಕೂಡ ನೀವು ನಿಂದಿರಲಿಲ್ಲ ಅಂದ್ರೆ ನೀವು ಸೀದಾ ಮನೆಗೆ ಬರಬೇಕಾಗ್ತದೆ. ಇಲ್ಲಿ ಕಾಸ್ಟ್ ಎದಕ್ಕೆ ಇಂಪಾರ್ಟೆಂಟ್ ಅಂದ್ರೆ ಇಲ್ಲಿ ಕಾಸ್ಟ್ಗಳಿಗೆ ಸ್ವಲ್ಪ ಕಟಾಪು ಕಡಿಮೆ ನಿಲ್ತಿರ್ತದೆ. ಅದಕ್ಕಾಗಿ ಜನರಲ್ಗೆ ಮತ್ತು ಕಾಸ್ಟಿಗೆ ಕಟಾಪ್ ತುಂಬ ಕಡಿಮೆ ವ್ಯತ್ಯಾಸ ಇರ್ತೈತಿ. ವ್ಯತ್ಯಾಸ ಇದ್ದ ಕಾರಣಕ್ಕಾಗಿ ನಿಮ್ಮದು ಯಾವ ಕ್ಯಾಟಗರಿ ಐತೆ ನೋಡು, ಅದೇ ಕ್ಯಾಟಗರಿಗೆ ನೀವು ಆಯ್ಕೆ ಮಾಡಿ ಸರಿಯಾದ ರೀತಿಯಲ್ಲಿ ಹಾಕಿ ಬನ್ನಿ. ಇಲ್ಲಿ ಬರೀ ನೀವು ಒಂದು 250 ರೂಪಾಯಿನ ಶಾಣೆತನ ಮಾಡಿದ್ರಂದ್ರೆ ಅಂದ್ರೆ ಉಳಿಸ್ತೀವಿ, ನಮ್ದು ಏನಿದ್ರು ಆಗಂಗಿಲ್ಲ ಬಿಡು, ನಾವು ಜನರಲ್ ಕ್ಯಾಟಗರಿಗೆ ಆಯ್ಕೆ ಹಾಕಿನಂದ್ರೆ ಓ ನೋ ಪರವಾಗಿಲ್ಲ, ನೀವೇನು ಎಡಿಟ್ ಮಾಡ್ಸೋಕೆ ಹೋಗ್ಬೇಡ್ರಿ. ಆದರೆ ನಿಮ್ಮದು ಸ್ಕೋರ್ ಕಡಿಮೆ ಆಗ್ತಿತ್ತಪ್ಪ ಅಂದ್ರೆ ನೀವು OBC ಅಭ್ಯರ್ಥಿ ಇದ್ದ ನೀವು SC ST ಅಂತ ಏನು ಹಾಕಿದ್ರಪ್ಪ ಅಂದ್ರೆ ಅಂಥ ಸಮಯದಲ್ಲಿ ಹೋಗಿ ಆದಷ್ಟು ಎಡಿಟ್ ಮಾಡ್ಕೊಂಬನ್ನಿ. ಸ್ನೇಹಿತರೆ, ಇದು ಯಾವುದೇ ರೀತಿಯ ಉಚಿತ ಇರಂಗಿಲ್ಲ, 250 ರೂಪಾಯಿ ಕೊಡ್ಬೇಕು ಇದಕ್ಕೆ. ನೀವು ಪುರುಷ ಅಭ್ಯರ್ಥಿ ಆಗಿರಲಿ, ಮಹಿಳೆ ಇರಲಿ, SC ಇರಲಿ, ST ಇರಲಿ, OBC ಇರಲಿ, ಜನರಲ್ ಇರಲಿ, ಯಾವುದೇ ಒಬ್ಬ ಅಭ್ಯರ್ಥಿ ಇದ್ದರೂ ಕೂಡ ಇದಕ್ಕೆ ಎಡಿಟನ್ನು ಮಾಡಲು 250 ರೂಪಾಯಿ ಇರ್ತದೆ. ಇಲ್ಲಿ ಕೇವಲ ನಾ ಏನು ಹೇಳಿದೆ, ನಿಮ್ಮ ಕಾಸ್ಟ್ ಇನ್ಕಮ್ ಆಗಿತ್ತಂದ್ರೆ, ಅದೇ ರೀತಿ ಚೇಂಜ್ ಆಗಿತ್ತಂದ್ರೆ, ಅದೇ ರೀತಿ ನಿಮ್ಮ ಹೆಸರೊಳಗೆ ಏನಾರ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿತ್ತಂದ್ರೆ, ಅದೇ ರೀತಿ ನಿಮ್ಮದು ಇದ್ರೊಳಗೆ ಏನಿರ್ತದಲ್ಲ ಮೊಬೈಲ್ ನಂಬರು, ಇಮೇಲ್, ಈ ರೀತಿ ಇಷ್ಟಗಳನ್ನ, ಅದೇ ರೀತಿ ಫೋಟೋ, ಸಿಗ್ನೇಚರ ಇಂಥವನ್ನ ಮಾತ್ರ ಎಡಿಟ್ ಮಾಡ್ಬೋದು. ಇಲ್ಲಿ ನೀವು ಲ್ಯಾಂಗ್ವೇಜನ್ನು ಎಡಿಟ್ ಮಾಡೋಕ್ಕೆ ಬರಂಗಿಲ್ಲ. ಅದೇ ರೀತಿ ನಿಮ್ಮದು ಜೂನನ್ನು ಚೇಂಜ್ ಮಾಡೋಕ್ಕೆ ಬರಲ್ಲ, ಪ್ರಿಫರೆನ್ಸನ್ನು ಚೇಂಜ್ ಮಾಡೋಕ್ಕೆ ಬರಂಗಿಲ್ಲ. ಕೇವಲ ನಿಮ್ಮದು ಕಾಸ್ಟ್ ಚೇಂಜ್ ಆಗಿದ್ರೆ, ನಿಮ್ಮ ಸ್ಪೆಲ್ಲಿಂಗ್ ಏನಾರ ಮಿಸ್ಟೇಕ್ ಆಗಿತ್ತಂದ್ರೆ, ಫೋನ್ ನಂಬರ, ಇಮೇಲ, ಅದೇ ರೀತಿ ಫೋಟೋ ಸಿಗ್ನೇಚರ್, ಈ ರೀತಿ ಏನಾದರೂ ಮಿಸ್ಟೇಕ್ ಆಗಿದೆ ಅಂದ್ರೆ ಇವನ್ನ ಮಾತ್ರ ಎಡಿಟನ್ನು ಮಾಡ್ಕೋಬೋದು. ಇಲ್ಲಿ ಪ್ರತಿಯೊಂದು ಎಡಿಟಿಗೂ ಕೂಡ 250 ರೂಪಾಯಿ ಇರ್ತದೆ. 250 ರೂಪಾಯಿ ಕೊಟ್ಟು ನೀವು ಎಡಿಟನ್ನು ಮಾಡ್ಕೋಬೋದು. ಎಡಿಟನ್ನು ಮಾಡಲು ಕೊನೆಯ ದಿನಾಂಕ ನಾಳೆಗೆ, ಅಂದ್ರೆ ಕರೆಕ್ಷನ್ ಅಂತಾರೆ ಇದಕ್ಕೆ, ಎಡಿಟನ್ನು ಕರೆಕ್ಷನ್ ಅಂತ ಕೂಡ ಅಂತಾರೆ. ಕೊನೆಯ ದಿನಾಂಕ ನಿಮಗೆ ನಾಳೆಗೆ ಇರ್ತದೆ. ಆದಷ್ಟು ಬೇಗ ಕಾಸ್ಟ್ ಏನಾದ್ರು ಚೇಂಜ್ ಆಗಿತ್ತಂದ್ರೆ ತಪ್ಪದೆ ಮೊದಲು ಚೇಂಜ್ ಮಾಡ್ಸೊಂಬರ್ರಿ. ಯಾಕಂದ್ರೆ ಕಾಸ್ಟ್ನಾಗ ಸೆಲೆಕ್ಟ್ ಆಗಿರ್ತೀರ ಒಮ್ಮೊಮ್ಮೆ, ಅದು ಭಾಳ ಇಂಪಾರ್ಟೆಂಟ್ ಆಗಿರ್ತದೆ. ನೀವು OBC ಅಭ್ಯರ್ಥಿ ಇದ್ರೆ SC ST ಏನಾರ ಹಾಕಿದ್ರಂದ್ರೆ ಕಾಸ್ಟ್ದಾಗ ಹೋತಂದ್ರೆ ನೀವು ಸೆಲೆಕ್ಷನ್ದಾಗ ಪ್ರೊಸೆಸ್ ಅಂತ ಹೊರಗೆ ಉಳಿತೀರಿ. ಇದು ಕಾಸ್ಟ್ ಭಾಳ ಇಂಪಾರ್ಟೆಂಟ್ ಆಗಿರ್ತದೆ. ಅರ್ಜಿ ಸಲ್ಲಿಸುವ ಕರೆಕ್ಟ್ ಹಾಕಿದ್ರೆ ನೋ ಪ್ರಾಬ್ಲಮ್, ಏನೋ ಎಡಿಟ್ ಮಾಡೋಕೆ ಹೋಗ್ಬೇಡ್ರಿ. ಆದರೆ ನಿಮ್ದು ಏನಾದರೂ ಇಲ್ಲಿ SC ST ಇದ್ದ OBC ಆಗಿತ್ತಂದ್ರೆ, OBC ಇದ್ದವ್ರದ್ದು SC ST ಆಗಿತ್ತಂದ್ರೆ, ನಿಮ್ದು ಕಾಸ್ಟ್ ಏನಾರ ಜಾತಿ ಏನಾರ ಚೇಂಜ್ ಆಗಿತ್ತು ಆದಷ್ಟು ಹೋಗಿ ಚೇಂಜ್ ಮಾಡ್ಸ್ಕೊಂಬನ್ನಿ. ಸ್ನೇಹಿತರೆ, ಇಲ್ಲಿ ಕಾಸ್ಟ್ ಇನ್ಕಮ್ ಆಗಲಿ, ನಿಮ್ಮದು SC ST ಇರಲಿ, OBC ಇರಲಿ, ಆದಷ್ಟು ಇಂಗ್ಲೀಷಲ್ಲಿದ್ದರೆ ಬೆಟ್ರ್. ಯಾಕಂದರೆ ಇಂಗ್ಲೀಷಲ್ಲೇ ಕೇಳ್ತಾರೆ. ಇದು ಸೆಂಟ್ರಲ್ ಗೌರ್ಮೆಂಟಿಗೆ ಎಲ್ಲ ನಿಮ್ಮದು ಸರ್ಟಿಫಿಕೇಟ್ ಇಂಗ್ಲೀಷಲ್ಲಿ ಇರ್ಬೇಕು. ಈಗ ಹಾಕುವಾಗಂತೂ ಹಾಕಿರಿ, ಏನೇನಾಗಿದೆ ಆಗಿರಲಿ, ಆದರೆ ಒಂದು ಸೆಟ್ ಇಂಗ್ಲೀಷ್ ಆದರೂ ಕೂಡ ತೆಗಿಸ್ಕೊಂಡು ಇಟ್ಕೋಬೇಕು. ಎಲ್ಲದಕ್ಕೂ ಕೂಡ ಇಲ್ಲಿ ಇಂಗ್ಲೀಷೇ ಬೇಕಾಗ್ತವೆ.
ನೋಡಿದ್ರಲ್ಲ ಸ್ನೇಹಿತರೆ, ನಿಮಗೇನಾದರೂ ಇದಕ್ಕೆ ಸಂಬಂಧಿಸಿದಂತೆ ಡೌಟ್ ಇದ್ದರೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ. ನಾವು ಪ್ರತಿಯೊಬ್ಬರಿಗೂ ಕೂಡ ರೆಸ್ಪಾನ್ಸನ್ನು ಮಾಡ್ತೀವಿ. ಆದರೆ ವಿಡಿಯೋದಲ್ಲಿ ಕವರ್ ಮಾಡಿದ್ದನ್ನು ಬಿಟ್ಟು ಇರಬೇಕು. ನೀವು ವಿಡಿಯೋದಲ್ಲಿ ಕವರ್ ಮಾಡಿದ್ದನ್ನು ನೀವು ವಾಪಸ್ ಕ್ವಶನ್ ಕೇಳಿದ್ರಂದ್ರೆ ನಾವು ಆಲ್ರೆಡಿ ವಿಡಿಯೋದಾಗೆಲ್ಲ ತಿಳಿಸಿಕೊಟ್ಟಿರ್ತೀವಿ. ಅದನ್ನು ಹೊರತುಪಡಿಸಿ ಏನಾದರೂ ಡೌಟ್ ಇದ್ದಂದ್ರೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಸ್ನೇಹಿತರೆ, ನಿಮಗೇನಾದರೂ RRB D ಗ್ರೂಪ್ಗೆ ಸಂಬಂಧಿಸಿದಂತೆ, ಅದೇ ರೀತಿ NTPCಗೆ ಸಂಬಂಧಿಸಿದ ನೋಟ್ಸ್ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದಾಗಿರ್ತದೆ. ಸ್ನೇಹಿತರೆ, ಅತಿ ಕಡಿಮೆ ಬೆಲೆಗೆ ನಮ್ಮ ಕನ್ನಡಿಗರಿಗಾಗಿ ಇದು ಮಾಡಿದ ನೋಟ್ಸ್ ಇರ್ತಾವೆ. ಕೇವಲ 200 ರೂಪಾಯಿಗಾಗಿ ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ಸನ್ನು ಕವರ್ ಮಾಡಿದ ನೋಟ್ಸ್ ಇರ್ತವೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ, ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿ. ಯಾರು ಕೂಡ ಕಾಲನ್ನು ಮಾಡೋಕ್ಕೆ ಹೋಗಬೇಡ್ರಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.